ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ. ನಾನು ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತಾಯಿದ್ದೀನಿ. ಎಲ್ರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ. ಆ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮೂರಲ್ಲಿ ರಂಗೋಲಿ ಸ್ಪರ್ಧೆನ ಆಯೋಜನೆ ಮಾಡಿದರು. ಅದರಲ್ಲಿ ನಾನು ಕೂಡ ಭಾಗವಹಿಸಿದ್ದೀನಿ. ನಂಗೆ ಪ್ರೈಸ್ ಬರುತ್ತಾ ಬರಲ್ವಾ, ಫುಲ್ ವೀಡಿಯೋ ನೋಡಿ ಎಂಜಾಯ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ಸಿದ್ದಾರೆ ಅಲ್ವಾ.
ಯಾಕೆ?
ಆಮೇಲೆ ತೋರಿಸ್ತೀವಿ. ಹೆಂಗ್ ಬಿಟ್ಟವಳೆ.
ಹಿಂಗೆ ನಿಂತ್ಕೊ, ಹಿಂಗೆ ವಿಡಿಯೋ ಮಾಡು.
ಇವನು ಗಿರೀಶ.
ಏನಾರು ಹೇಳು.
ನಮಸ್ತೆ, ನಮ್ಮೂರು ರಂಗೋಲಿ ಸ್ಪರ್ಧೆ. ಒಂದ್ ಸ್ವಲ್ಪ ದೂರದಲ್ಲಿ ಮಾಡಿ. ಹಾ, ಹೇಳು.
ಇದು ಮೂರು ಮೂರು. ಒಂದೇಯ, ಎರಡು ಒಂದೇಯ.
<laughs>
ನನ್ ಜಾಸ್ತಿ ಆಗೈತೆ ಮತ್ತೆ ಜಾಸ್ತಿ
ಚಿಕ್ಕ ರಂಗೋಲಿಗೆ ಏನಿದ್ರು ಈ ತರ ಸರಿ ಎಳೆ ಬಿಟ್ರೆ ರಂಗೋಲಿ ಬಣ್ಣ ನೀವೆಲ್ಲ ಹೊರ್ಟೋಗಿದ್ರಿ?
ಅಲ್ಲಿ ಚರ್ಚೆ ನಡೀತಾ ಇದೆ, ಯಾರು ವಿನ್ ಆಗ್ತಾರೆ ಅಂತ ನೋಡೋಣ. ಓ ದೇವ್ರೇ, I am really shock. ನಾನು ಗೆದ್ದಿದ್ದೀನಿ. ನನಗಂತೂ ನಂಬೋಕ್ಕಾಗ್ತಾ ಇಲ್ಲ. ನೋಡಿ, ಗಣೇಶನ ಬಿಟ್ಟಿದ್ದೆ, ನನಗೆ ಫಸ್ಟ್ ಪ್ರೈಸ್ ಬಂದಿದೆ. ಡ್ರಾ ಆಗೈತೆ ಇಬ್ಬರಿಗೆ. ಅದರಲ್ಲಿ ಲಕ್ಕಿ ಡಿಪ್ ಎತ್ತಾಗ ನನ್ನ ಹೆಸರು ಬಂತು. ಗಣೇಶನ ದಯೆ ಇವತ್ತು ನನ್ನ ಮೇಲಿತ್ತು ಅನಿಸುತ್ತೆ. I am so full happy. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ನಾವು ರಂಗೋಲಿ ಸ್ಪರ್ಧೆ ಬಿಡಿಸ್ಕೊಂಡು ಈಗ ಸೀದಾ ಮನೆಗೆ ಬಂದು ರೆಸ್ಟ್ ಮಾಡಿ, ಈಗ ಮತ್ತೆ ಇನ್ನೊಂದು ಪ್ರೋಗ್ರಾಮ್ ಇದೆ. ಏನಪ್ಪ ಅಂದರೆ, ನಮ್ಗೆ ಹೆಣ್ಮಕ್ಳಿಗೇನೋ ರಂಗೋಲಿ ಬಿಡಿಸಿದ್ರೆ ನಮ್ಮ ಗಂಡು ಮಕ್ಕಳು ಬಿಡ್ತಾರೆ ನಮ್ಮೂರವರು, ಅವ್ರಿಗೆ ಅಂತೇಳಿ ಮಿನಿ ಕ್ರಿಕೆಟ್ ಪಂದ್ಯಾವಳಿನ ಏರ್ಪಡಿಸ್ಕೊಂಡಿದ್ದಾರೆ. ಅದನ್ನು ನೋಡೋಣ, ಅವ್ರಿಗೆ ಎಂಕರೇಜ್ ಮಾಡೋಣ, ನಾವು ಕೂಡ ಎಂಜಾಯ್ ಮಾಡೋಣ ಅಂತೇಳಿ ನಮ್ಮ ಪಾಪನ ಕರ್ಕೊಂಡು ಚಳಿ ಚಳಿ ಬಂದಿದ್ದೀನಿ ನೋಡಿ.
ಅಷ್ಟೇ ಅಲ್ಲ, ನಾನು ರಂಗೋಲಿ ಬಿಡಿಸಿದ್ನಲ್ಲ, ಅದಕ್ಕೆ ಪ್ರೈಸ್ ಕೂಡ ಇಲ್ಲೇ ಕೊಡ್ತಾರಂತೆ.
ಮತ್ತೊಂದು ದಾಖಲಾಗಿದೆ.
ಇಸ್ಕೊಂಡು ಹೋಗೋಣ ಅಂತೇಳಿ ಕಾಯ್ಕೊಂಡು ಕೂತಿದ್ದೀನಿ.
ಇಲ್ಲ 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 ಇಲ್ಲ, ಇಲ್ಲಿ ಇಲ್ಲಿ ನಿಮ್ಮ ಮಗ ಇಲ್ಲಿ ಬಾಲ್ ಹಿಡಿತಾರ ನೋಡಿ.
ಅದ್ಭುತವಾದ ಹೊಡೆತ ರೋಹಿತ್ ಚೆಲ್ಲಿಕಲಿ ಈ ಸಲ ತಂಡಕ್ಕೆ 4 ರನ್ ಸೇರ್ಪಡೆ.
ಇಲ್ಲಿ ಅಲ್ಲಿ.
5 ಬಾಲಿಗೆ 11 ಹೊಡೆದರೆ ವಿಜೇತ ಈಗಲ್ಸ್ ತಂಡ. ರಂಗೋಲಿ ಸ್ಪರ್ಧಿಸಿರೋರು ಬರಬೇಕು. ಸ್ಟಾರ್ ಗೋಲ್ ಲುಂಗೀರಿ. ಮೊದಲನೇ ಬಾಲ್ ಚಲ್ತಿ, ಯಾವುದೇ ರನ್ ಇಲ್ಲ. ಕ್ಯಾಪ್ಟನ್ ಆದ ರಾಜೇಶ್ ಅವರಿಂದ ಅದ್ಭುತವಾದ ಹೊಡೆತ, ತಂಡಕ್ಕೆ 4 ರನ್ ಸೇರ್ಪಡೆ. ರಾಜೇಶ್ ಅವರಿಂದ ಅದ್ಭುತವಾದ ಹೊಡೆತ, ತಂಡಕ್ಕೆ 4 ರನ್ ತಂದು ಕೊಟ್ಟಿರುವ ಕ್ಯಾಪ್ಟನ್ ಆದ ರಾಜೇಶ್. ತಂಡ
ಕುತ್ಕೋ ಹೋದ್ರೆ.
ಜಾಲಿ ಹೊಡೆತ ರಾಜೇಶ್ ಅವರಿಂದ ಇದೆ. ತುಂಬಾ ಅಗಲವಾಗಿ ಎಸೆದಿದ್ದಾರೆ. ಆಹಾ, ಇಂಥ ಶಾಟ್ ಬಟ್ ಇದು ಯೂಸ್ ಇಲ್ಲ ಕಣೆ ಧನರಾಜ್, ನೀನು ವಿಕೆಟ್ ಅಂತಾನೆ ನಾವು ಹೇಳ್ಬಹುದು ಈ ಶಾಟ್ಗೆ. ನೆಕ್ಸ್ಟ್ ಮ್ಯಾಚ್ ಯಾರ್ದಪ್ಪ ಗಿಡ? ತಂಡಕ್ಕೆ ಉಚಿತವಾದ ರನ್ ಸೇರ್ಪಡೆ. ವಿವೇಕ್ ಅವರಿಂದ ಯಾವುದೇ ರನ್ ಇಲ್ಲ, ಆದರೂ ರನ್ ತಂಡಕ್ಕೆ.
ಅವ್ರ ಅಪ್ಪ ಬಂದ್ರೆ ಜೋಶ್ ಅವನ್ಗೆ.
ಅದ್ಭುತವಾದ ಹೊಡೆತ, ಮತ್ತೊಂದು ಬೌಂಡ್ರಿ. ಜಾಲಿ ಬ್ಯಾಟ್ಸ್ಮನ್ ಇಂದ ಅದ್ಭುತವಾದ ಹೊಡೆತ. ಲಾಸ್ಟ್ ಲವ್. ಓ, ಮತ್ತೊಂದು ಫೋರ್ ಇಲ್ಲ, ಓವರ್ ಮುಕ್ತಾಯ.
ಸಾಗರಣ.
ಲಾಸ್ಟ್ ಓವರ್ ಇದೆ, ಕಾದು ನೋಡೋಣ. ತಂಡದ ಮೊತ್ತ 26. ಬೇಬಿ
ಎಸ್.
ಮೂರನೇ ಬಾಲ್ ಚಾಲ್ತಿ.
ಓ.
ಬೇಬಿ ಅವರು ಪಾಪ ಅವ್ರ ವಿಕೆಟ್ ಕೊಟ್ಟು ಬೇಬಿ ಅವರು ಲಕ್ಕಿ ಕಾಯಿನ್ ಇಟ್ಟಿದಾರ ಅಂತ ಬೇರೆ ಟೀಮ್ ಅವ್ರು ಕೇಳ್ತಿದ್ದಾರೆ. Last 3 ball, hat-trick wicket, hat-trick wicket ಅಲ್ಲಿ ಇದ್ದಾರೆ, ಕಾದು ನೋಡಬೇಕು. ಕುಂಭು
ಕ್ಲಾಪ್ ಮಾಡ್ತಾನೆ.
ಗಾಳಿಯಲ್ಲಿ ಚೆಂಡು ಚೆಂಡು ಚೆಂಡು.
ನೋಡಿ, ನನ್ನ ಮಗ ಅವ್ರ ಅಪ್ಪನ ಜೊತೆ ಫುಲ್ ಎಂಜಾಯ್ ಮಾಡ್ತಾಯಿದ್ದಾನೆ.
ಹ್ಯಾಟ್ರಿಕ್ ವಿಕೆಟ್ ಅನ್ನು ಪಡೆದಿದ್ದಾರೆ
ನನ್ನ ಹತ್ರ ತುಂಬ ಅಳ್ತಿದ್ದ, ಏನೂ ಆಗ್ತಿಲ್ಲ ಅನ್ನೋಂಗೆ ಫೀಲ್ ಆಗ್ತಿದ್ದವನು.
Next ball, last 2-2-3 ball.
ಅವರಪ್ಪ ಬಂದಿದ್ದಕ್ಕೆ Full ಜೋಶ್ ಆಗಿಬಿಟ್ಟು ಕ್ರಿಕೆಟ್ನ ಎಂಜಾಯ್ ಮಾಡ್ತಾಯಿದ್ದಾನೆ.
ಓ, ತಂಡಕ್ಕೆ ಸುಂದ್ರಿ,
ಗೊತ್ತಿಲ್ಲ ನಂಗೆ ಅವರಪ್ಪ ಮಕ್ಳು ಆಟ ಆಡ್ಬೇಕು, ನಂಗೆ ನಮ್ಮಪ್ಪ ನೆನಪಾಗ್ತಾರೆ. ನಿಜ ಅಲ್ವಾ?
ತಂಡಕ್ಕೆ ಸುಂದ್ರಿ.
ಪ್ರತಿಯೊಬ್ಬ ಮಕ್ಳಿಗೂ ಅವ್ರ ತಂದೆನೇ ಹೀರೋ ಆಗಿರ್ತಾರೆ, ಅವ್ರ ಸ್ಟ್ರೆಂತ್ ಆಗಿರ್ತಾರೆ, ಎನರ್ಜಿ ಎಲ್ಲ ಪ್ರತಿಯೊಂದು ಇಸ್ ಅಮ್ಮ.
ಮಿಸ್ಫೀಲ್ಡಿಂಗ್ ಜಿಲ್ಲೆಯಿಂದ.
ನಾವು ಏನೇ ಮಾಡಿರ್ಬೋದು, ಅಪ್ಪನ ಸ್ಥಾನ ಮಾತ್ರ ತುಂಬೋಕ್ಕಾಗಲ್ಲ.
ಒಳ್ಳೆ ಪ್ರಯತ್ನ ತಂಡದ ಗಿಟ್ಟ ನೆಕ್ಸ್ಟ್ ಟೀಮ್
ನಿಶಾನು ಹಂಗೆ ಓಡಾಡ್ತದೆ ಕಣೋ.
ಬಾರೋ ಗಿಟ್ಟ, ಇಲ್ಲಿಗೆ ಒಂದ್ ನಿಮಿಷ ಬಂದು ಹೋಗೋ.
ಅದ್ರಲ್ಲಿ ಹಿಂಗ್ ಕೂಡ್ತದೆ ಬ್ಯಾಟ್ ಹಿಡ್ಕೊಂಡು. ಇದ್ರ ಜೊತೆ ನಮ್ಮಪ್ಪು ನಮ್ಮ ಇಚ್ಚು ಎಷ್ಟು ಒಂದು ವಾರ ಚಿಕ್ಕವನ
ಬಾಲ್ ತಳ್ತಾವನೆ.
ಈತನ್ ಮಗ ಒಂದ್ ವಾರ ಚಿಕ್ಕವನಲ್ಲ.
ಓ
ಹಾ, ಅದು ಬ್ಯಾಟ್ ಇಟ್ಕೊಂಡು ಹಿಂಗ್ ಕುಡ್ತದೆ.
ಎತ್ತಕ್ಕಾಯ್ತಲ್ಲ, ಆ ಶಕ್ತಿ ಇಲ್ಲ ಇನ್ನು.
ಜಾಲಿ ತಂಡದವರು ಗೆದ್ದರೆ ವಿಜೇತ ಪಟ್ಟ ಸೇರಿ ಆದರೂ
ಇವನೇರೋ ವೈಟ್ ಶರ್ಟನು.
ಅಲ್ಲಿ ಕಿರಣ್ ಮಾಮ ಅಲ್ಲಿ ಬ್ಯಾಟ್ ಹಿಡ್ಕೊಯ್ತಾ, ಅಲ್ಲಿ ಬ್ಯಾಟ್ ಇಸ್ಕೊಬರದ,
ಅದ್ಭುತವಾದ ಬೌಲಿಂಗ್.
ಅಲ್ಲಿ ಬ್ಯಾಟ್ ಇಸ್ಕೊಬರದ, ಅಲ್ಲಿ
ಈಗಲ್ ಟಾಸ್ ಗೆದ್ದಿದ್ದಾರೆ, ಯಾವ್ದು ಆಯ್ಕೆ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕು.
ಬ್ಯಾಟ್ ಬ್ಯಾಟ್ ಅಲ್ಲಿ ಮಾಮ ಹೊಡಿತಾ ಇಲ್ಲಿ. ಕಿರಣ್ ಮಾಮ ಮಾಮನ ಮಾಮನು ಮಾಮ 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 ಅಲ್ಲಿ ಮಾಮ ಅನ್ಬಿಡು, ಕರಿ ಮಾಮ ಅಂತ.
ಫೀಲ್ಡಿಂಗ್ ಮೋಹನ್ ಬರಬೇಕು, ಪವರ್ ಹಿಟ್ಟರ್ಸ್ ಪ್ಲೇಯರ್ಸ್ ಎಲ್ಲ ಬರಬೇಕು.
ನಾನೇ ಅಮ್ಮ.
ರಂಗೋಲಿ ಸ್ಪರ್ಧೆಯವರು ಇಲ್ಲಿಗೆ ಬರಬೇಕು ಬೇಗ. 5 ಮ್ಯಾಚ್ ವಿಜೇತರಾಗಿದ್ದಾರೆ. ರಂಗೋಲಿ ಸ್ಪರ್ಧೆ ಬರಬೇಕು ಎಲ್ಲ.
ನಮ್ಮೂರಲ್ಲಿ ನಡೀತಾರೆ ಈ ಕ್ರಿಕೆಟಲ್ಲಿ ಯಂಗಾಗಿರೋರ್ಕಿಂತ ಈಗ ವಯಸ್ಸಾದವರು ತುಂಬ ಜನ ಇದ್ದಾರೆ.
ಹುಡುಗ್ರು ಬಂದಾಗ ಇಲ್ಲಿ ಟೀಮ್ ಮುಗಿಸ್ಕೊ ಬಂದಾಗ.
ಬಾಲ್ಗಳ ಅಭಾವವಿದೆ.
ಅವರು ತುಂಬ ಎಂಜಾಯ್ ಮಾಡ್ತಿದ್ದಾರೆ,
4 ತಂಡಗಳು ಕ್ವಾಲಿಫೈ ಆಗಿದ್ದಾರೆ.
ನೋಡ್ತಾ ಇದ್ದೀರ ಅನ್ಸುತ್ತೆ.
ಚಪ್ಪಾಳೆ ಹೊಡೆಯರಪ್ಪ, ಪ್ರೈಸ್ ಕೊಟ್ಟೆ. ಚಪ್ಪಾಳೆ ಚಪ್ಪಾಳೆ ಸೌರ್ ಬರ್ತಾ ಇಲ್ಲ ಇಲ್ಲಿ. ಪ್ರೈಸ್ ಕೊಟ್ರೆ ಸೌರ್ ಬರ್ತಾ ಇದೆ. ಕುಕ್ಕರ್ ಕಾಣ್ಲಿಲ್ಲ, ಎತ್ತರಪ್ಪ ಮೇಕೆ.
ನಮ್ಮೂರಿನ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ.
5 ಲೀಟರ್ ಕುಕ್ಕರ್ ಹಾಗೂ 10 ಲೀಟರ್ ಕುಕ್ಕರ್. ಆಶ್ ಬಾಕ್ಸ್ ಕಾಣಿಸ್ತಾ ಇಲ್ಲ, ಮೇಕೆತ್ಬೇಕು.
ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ, ತಂಡಕ್ಕೆ 4 ರನ್ ಸೇರ್ಪಡೆ. ವೈಡ್. ತಂಡದ ಮೊತ್ತ ಏನ್ ವೈಡ್ ಇಲ್ವಾ? ವೈಡ್ ಇಲ್ಲ. ರಾಘವ್ ಅವರು ಬ್ಯಾಟಿಂಗ್ ಆಡಬೇಕು. ತಂಡದ ಮೊತ್ತ 9. ತಂಡದ ಮೊತ್ತ 9. ಡಿಕ್ಕೆ ಉತ್ತಮವಾದ ಬೌಲಿಂಗ್ ಪ್ರದರ್ಶನ ಡಿಕ್ಕೆ ಅವರಿಂದ ವಿನಯ್ಗೆ. ಓ, ತಂಡಕ್ಕೆ 4 ರನ್ ಸೇರ್ಪಡೆ. ಉತ್ತಮವಾದ. ನೆಕ್ಸ್ಟ್ ಈಗಲ್ ಕ್ರಿಕೆಟರ್ಸ್ ಟಾಸ್ ಬರಬೇಕು ಬೇಗ, ನಿಮ್ದೇ ಮ್ಯಾಚ್ ಇದೆ ಈಗ. ಈಗಲ್ ಕ್ರಿಕೆಟರ್ಸ್ ಕ್ಯಾಪ್ಟನ್ ಬೇಗ ಬನ್ನಿ, ನಿಮ್ದೇ match. Eagle cricketers versus 11 warrior.
final match ಅಲ್ಲ ನೋಡಕ್ಕೆ, ಅದ್ ನೋಡಕ್ಕೆ ಕುತ್ಕಡೆ ನಮ್ ದೊಡ್ಡ ಕಳ್ಸ್ಬಿಡೋಣ ನಾವು.
ಎರಡು ತಂಡದಲ್ಲಿ ಯಾರು ಗೆಲ್ತಾರೆ ಅವರು ಡೈರೆಕ್ಟ್ ಸೆಮಿಫೈನಲ್ ಇದೆ.
ಇನ್ನು ಸೆಮಿಫೈನಲ್, ಆಮೇಲೆ ಫೈನಲು.
ರಾಘುರವರು ಈ ಟೂರ್ನಿಯಿಂದ ಹೊರಗಡೆ ಉಳ್ಕೊಂಡಿದ್ದಾರೆ.
ಔಟ ಇನ್ನು ಹೋದ್ ಬಂದಿ ಅದು.
ಕೆಂಚ ಸ್ಟೇಜ್ ಹತ್ರ ಬರಬೇಕು. ಕೆಂಚರವರಿಗೆ ಸಮಾಧಾನಕರವಾದ ಬಹುಮಾನ ಕೊಡ್ತೀವಿ. ಕೆಂಚ ಈಗ ನೋಡೋಣ, ಇನ್ನ ಎರಡು ಬಾಲ್ ಯಾವ ರೀತಿ ಡಿಫೆಂಡ್ ಮಾಡ್ತಾರೆ. ನ್ಯಾಷನಲ್ ಅಂತ ಮಾಡ್ತಿದೀವಿ ಎಲ್ಲ.
ಈ ರೀತಿ ಇತ್ತು ಒಂದು ದಿನ. ಎಲ್ಲ ಒಂದು ಟೀಮ್ ಗೆಲ್ತು, ಒಂದು ಟೀಮ್ ಸೋಲುತ್ತೆ. ಆದರೆ ಬೇಜಾರಿಲ್ಲ, ಏನಕ್ಕೆ ಎಲ್ಲರೂ ನಮ್ಮವರೇ, ಎಲ್ಲ ನಮ್ಮೂರವರೇ. ಆದ್ದರಿಂದ ಬೇಜಾರಾಗ್ಬೋದು ಕಪ್ ಗೆಲ್ಲಿಲ್ಲ ಅಂತಾದರೆ ಒಂದು ಸಮಾಧಾನ ಬಿಡು, ಅವನು ನಮ್ಮವನೇ ಅಲ್ವಾ ಅಂತ. ತುಂಬ ಚೆನ್ನಾಗಿತ್ತು ಇವತ್ತು ಡೇ ಅಂತೂ. ನಮಗೆ ರಂಗೋಲಿ ಸ್ಪರ್ಧೆ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ ಕ್ರಿಕೆಟ್, ಯಾರಿಗೂ ಮೋಸ ಇಲ್ದಿರತ್ತೀರಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಇನ್ನಷ್ಟು ಸಪೋರ್ಟ್ ಮಾಡಿ, ಇನ್ನಷ್ಟು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.